My precious children of God, I welcome all of you to this program and I greet each one of you in the mighty name of our Lord and Savior Jesus Christ.
ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ, ನಾನು ನಿಮ್ಮೆಲ್ಲರನ್ನೂ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ.
Today we are going to meditate the promise of God from Leviticus chapter twenty-six verse nine.
ನಾವು ಈ ದಿನದಲ್ಲಿ ಯಾಜಕಕಾಂಡ ಇಪ್ಪತ್ತಾರು ಒಂಬತ್ತನೇ ವಚನವನ್ನು ಧ್ಯಾನಿಸಲಿದ್ದೇವೆ.
For I will look on you favorably and make you fruitful, multiply you, and confirm my covenant with you.
ನಾನು ನಿಮ್ಮ ಮೇಲೆ ಕಟಾಕ್ಷವಿಟ್ಟು ಬಹು ಸಂತಾನವನ್ನು ಕೊಟ್ಟು ಹೆಚ್ಚಿಸಿ ನಿಮಗೆ ಮಾಡಿದ ವಾಗ್ದಾನವನ್ನು ನೆರವೇರಿಸುವೆನು ಎಂಬುದಾಗಿ ದೇವರು ಹೇಳುತ್ತಾನೆ.
This is the promise of God.
ಇದು ದೇವರ ವಾಗ್ದಾನ.
What a beautiful promise it is, isn't it?
ಎಂಥ ಉತ್ತಮ ವಾಗ್ದಾನವಿದು ಅಲ್ಲವೇ?
If God says something, He will surely fulfill it.
ದೇವರು ಹೇಳಿದ ಮೇಲೆ ಖಂಡಿತವಾಗಿ ಅದನ್ನು ನೆರವೇರಿಸುವನು.
In the days of Noah, everything was destroyed.
ನೋಹನ ದಿನಗಳಲ್ಲಿ ನೋಡುವುದಾದರೆ ಎಲ್ಲವೂ ನಾಶವಾಯಿತು.
That time, the Lord said to Noah and his family, which we read it in Genesis chapter nine, verse one. Let me read it for you.
ಆ ಸಮಯದಲ್ಲಿ ದೇವರು ನೋಹನಿಗೆ ಮತ್ತು ನೋಹನ ಕುಟುಂಬಕ್ಕೆ ಹೀಗೆ ಹೇಳಿದನು. ಆದಿಕಾಂಡ ಒಂಬತ್ತು ಒಂದರಲ್ಲಿ ನೋಡುತ್ತೇವೆ.
So God blessed Noah and his sons and said to them, be fruitful and multiply and fill the earth.
ದೇವರು ನೋಹನನ್ನು ಅವನ ಮಕ್ಕಳನ್ನು ಆಶೀರ್ವದಿಸಿ ಅವರಿಗೆ ಬಹು ಸಂತಾನವುಳ್ಳವರಾಗಿ ಹೆಚ್ಚಿರಿ, ಭೂಲೋಕದಲ್ಲೆಲ್ಲ ತುಂಬಿಕೊಳ್ಳಿರಿ ಅಂದನು.
When everything was destroyed, there was nothing on the earth. That time the Lord said, be fruitful and multiply and fill the earth.
ಎಲ್ಲವೂ ನಾಶವಾಗಿ ಯಾವುದೊಂದು ಉಳಿಯದ ಸಮಯದಲ್ಲಿ ದೇವರು ಹೇಳುತ್ತಿದ್ದಾನೆ, ಬಹು ಸಂತಾನವುಳ್ಳವರಾಗಿ ಹೆಚ್ಚಿರಿ ಎಂಬುದಾಗಿ.
It happened just like that.
ದೇವರು ಹೇಳಿದಂತೆಯೇ ನಡೆಯಿತು.
When God says something, He will surely fulfill it.
ದೇವರು ಹೇಳಿದ ಮೇಲೆ ಖಂಡಿತವಾಗಿಯೂ ಪೂರೈಸುವನು.
That's why we have to read the Word of God
ಅದಕ್ಕಾಗಿಯೇ ನಾವು ದೇವರ ವಾಕ್ಯವನ್ನು ಓದಬೇಕು,
and believe it, it will happen.
ಅದು ನೆರವೇರುತ್ತದೆ ಎಂದು ನಂಬಬೇಕು.
God will surely fulfill His words.
ಖಂಡಿತವಾಗಿಯೂ ತನ್ನ ಮಾತನ್ನು ನೆರವೇರಿಸುವನು.
Genesis thirty-two twelve, we read about Jacob.
ಆದಿಕಾಂಡ ಮೂವತ್ತೆರಡು ಹನ್ನೆರಡನೇ ವಚನದಲ್ಲಿ ಯಾಕೋಬನ ಬಗ್ಗೆ ಓದುತ್ತೇವೆ.
His, uh, brother Esau against him.
ಅವನನ್ನು ನಾಶಪಡಿಸಬೇಕೆಂದಿದ್ದನು
He wanted to destroy him. But what God did, took him to another place
ನಾಶಪಡಿಸಬೇಕೆಂದಿದ್ದನು. ಆದರೆ ದೇವರು ಏನು ಮಾಡಿದನು? ಬೇರೊಂದು ಸ್ಥಳಕ್ಕೆ ಕೊಂಡೊಯ್ದನು, ಕುಟುಂಬವನ್ನು ಆಶೀರ್ವದಿಸಿದನು.
and blessed his family. Yes, God can do anything and everything, my friends.
ದೇವರು ಏನನ್ನೂ ಎಲ್ಲವನ್ನೂ ಮಾಡಬಲ್ಲನು ಸ್ನೇಹಿತರೆ.
Second Corinthians chapter eight verse seven says, God's promise, we read that you will abound in everything.
ಎರಡು ಕೊರಿಂಥ ಎಂಟು ಏಳನೇ ವಚನದಲ್ಲಿ ನೋಡುತ್ತೇವೆ, ನೀವು ಎಲ್ಲಾ ವಿಷಯಗಳಲ್ಲಿ ಸಮೃದ್ಧಿಯಾಗಿರಬೇಕು.
James one four also says the same thing.
ಯಾಕೋಬ ಒಂದು ನಾಲ್ಕು ಕೂಡ ಇದನ್ನೇ ಹೇಳುತ್ತದೆ.
And Philippians four nineteen says, and my God shall supply all your need according to his riches and glory by Christ Jesus.
Philippi ನಾಲ್ಕು ಹತ್ತೊಂಬತ್ತನೇ ವಚನ ಹೇಳುತ್ತದೆ, ನನ್ನ ದೇವರು ಕ್ರಿಸ್ತ ಯೇಸುವಿನ ಮೂಲಕ ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ನಿಮ್ಮ ಪ್ರತಿಯೊಂದು ಕೊರತೆಯನ್ನು ನೀಗಿಸುವನು.
My friends, you may say you have lost everything.
ಸ್ನೇಹಿತರೆ, ನೀವು ಹೇಳಬಹುದು, ನಾನು ಎಲ್ಲವನ್ನೂ ಕಳೆದುಕೊಂಡಿದ್ದೇನೆ ಎಂದು.
There is nobody to love you.
ನನ್ನನ್ನು ಪ್ರೀತಿಸಲು ಯಾರೂ ಇಲ್ಲ.
But look unto the Lord.
ದೇವರನ್ನು ನೋಡಿರಿ, ಆತನನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಿರಿ.
Cling on to it tightly. He will supply all your needs.
ಆತನು ನಿಮ್ಮ ಎಲ್ಲಾ ಅಗತ್ಯವನ್ನು ಪೂರೈಸುವನು.
Right now we are going to pray that God should bless you also in the same way.
ಇದೇ ರೀತಿಯಲ್ಲಿ ದೇವರು ನಿಮ್ಮನ್ನು ಆಶೀರ್ವದಿಸಲಿ ಎಂದು ಬೇಡಲಿದ್ದೇವೆ.
Shall we pray?
ನಾವು ಪ್ರಾರ್ಥಿಸುವ.
Father, thank you, Lord, for all your love towards us.
ತಂದೆಯೇ, ನಮ್ಮ ಮೇಲಿರುವ ನಿನ್ನ ಅಪಾರ ಪ್ರೀತಿಗಾಗಿ ಸ್ತೋತ್ರ.
Those who have lost everything, when they are crying unto you, Lord, supply all their need right now.
ಯಾರು ಎಲ್ಲವನ್ನೂ ಕಳೆದುಕೊಂಡು ನಿನ್ನಲ್ಲಿ ಬೇಡುತ್ತಿದ್ದಾರೋ ಅವರ ಅಗತ್ಯವನ್ನೆಲ್ಲ ಪೂರೈಸು.
Lord, bless them, Father.
ಅವರನ್ನು ಆಶೀರ್ವದಿಸು ತಂದೆಯೇ.
You'll never change in your word.
ನೀನು ನಿನ್ನ ಮಾತನ್ನು ಬದಲಾಯಿಸುವವನಲ್ಲ.
Those who are clinging on to you, bless them, Lord.
ನಿನ್ನನ್ನು ಗಟ್ಟಿಯಾಗಿ ಹಿಡಿದವರನ್ನು ಆಶೀರ್ವದಿಸು, ಅವರ ಅಗತ್ಯವನ್ನು ಪೂರೈಸು.
Supply all their needs. In Jesus' name we pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ, ಆಮೇನ್.
Amen.